Hi friends, welcome to our channel. ನಾನು ಇವತ್ತಿನ ತರಗತಿಯಲ್ಲಿ ಏನು ಮಾಡ್ತಾ ಇದ್ದೀನಿ ಅಂದರೆ, 7ನೇ ತರಗತಿಯ ಭಾಗವನ್ನು ಬರುವಂತಹ ಪೌರನೀತಿಗೆ ಸಂಬಂಧಪಟ್ಟಂತಹ ಸಂಪೂರ್ಣವಾದಂತಹ ಎಷ್ಟು ತರಗತಿಗಳಿದಾವೋ, ಎಷ್ಟು ಅಧ್ಯಾಯಗಳಿದಾವೋ ಅಷ್ಟು ಅಧ್ಯಾಯಗಳನ್ನು ಕುರಿತು ಇವತ್ತಿನ ತರಗತಿಯಲ್ಲಿ ನೋಡೋಣ. ನಾನು ಈ ಹಿಂದೆ 6ನೇ ತರಗತಿಯ ಭಾಗ 1 ಮತ್ತು ಭಾಗ 2 ಅದರಲ್ಲಿ ಬರುವಂತಹ ಪೌರನೀತಿಯ ವಿಭಾಗವನ್ನು ಮುಗಿಸಿದ್ದೀನಿ. ಇವತ್ತು 7ನೇ ತರಗತಿಯ ಪೌರನೀತಿ ಭಾಗ 1 ನೋಡೋಣ. ಇಲ್ಲಿ ಬರುವಂಥ ಫಸ್ಟ್ ಚಾಪ್ಟರ್ ಯಾವುದಪ್ಪ ಅಂದರೆ ಅದು ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರದ ಬಗ್ಗೆ ಏನು ಮಾಡಿದ್ದಾರೆ ಅಂದರೆ ಈ ಒಂದು ಚಾಪ್ಟರಲ್ಲಿ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರ ಶಾಸಕಾಂಗ ಮತ್ತು ಕಾರ್ಯಾಂಗಗಳ ರಚನೆ, ಅದರ ವ್ಯಾಪ್ತಿಯನ್ನು ಕೂಡ ಇಲ್ಲಿ ಏನಾಗಿದೆ ಪರಿಚಯಿಸಲಾಗಿದೆ. ಸಂಸತ್ ಸದಸ್ಯರ ಅರ್ಹತೆಗಳನ್ನಿರಬೇಕು, ಅವರ ಕಾರ್ಯಗಳನ್ನಿರಬೇಕು, ರಾಷ್ಟ್ರಪತಿ ಪ್ರಧಾನಮಂತ್ರಿಯವರ ಅಧಿಕಾರ ಮತ್ತು ಕಾರ್ಯಗಳು, ಮಂತ್ರಿಮಂಡಲದ ರಚನೆ ಮತ್ತು ಕಾರ್ಯಗಳ ಬಗ್ಗೆ ಏನು ಮಾಡಿದೆ ಈ ತರಗತಿಯಲ್ಲಿ ನೀಡಲಾಗಿದೆ. ಇದರಲ್ಲಿ ನಮಗೆ ಏನೇನು ಸಾಮರ್ಥ್ಯಗಳು ಮೂಡ್ತವೆ ಈ ತರಗತಿ ಓದಿದ ಮೇಲೆ ಅಂತಂದರೆ, ಕೇಂದ್ರ ಸರ್ಕಾರ ರಚನೆ ಹೆಂಗಾಗುತ್ತೆ, ಅದರ ಕಾರ್ಯಗಳೇನಿರುತ್ತೆ, ಮತ್ತು ಶಾಸಕಾಂಗ ಕಾರ್ಯಾಂಗಗಳ ರಚನೆ, ಅವುಗಳ ಅಧಿಕಾರದ ಬಗ್ಗೆ ಇದ್ರ ಬಗ್ಗೆ ತಿಳ್ಕೊತೀವಿ. ಲೋಕಸಭೆ ರಾಜ್ಯಸಭೆ ರಚನೆ ಕಾರ್ಯವಿಧಾನದ ಬಗ್ಗೆ ತಿಳಿಯುವುದು, ರಾಷ್ಟ್ರಪತಿ ಮತ್ತು ಪ್ರಧಾನಮಂತ್ರಿಯವರ ಅಧಿಕಾರ ಮತ್ತು ಕಾರ್ಯಗಳ ಬಗ್ಗೆ ಏನು ಮಾಡ್ತೀವಿ ಅಂದರೆ ಈ ತರಗತಿಯಲ್ಲಿ ತಿಳ್ಕೊತೀವಿ. ಭಾರತದ ಒಕ್ಕೂಟ. ಭಾರತವು ಏನಿದೆ 28 ರಾಜ್ಯಗಳು 9 ಕೇಂದ್ರಾಡಳಿತ ಪ್ರದೇಶಗಳನ್ನು ಒಳಗೊಂಡಿರುವಂಥ ಒಂದು ಒಕ್ಕೂಟವಾಗಿದೆ. ಆದರೆ ಇವಾಗ 8 ಕೇಂದ್ರಾಡಳಿತ ಪ್ರದೇಶಗಳಿದ್ದಾವೆ. ಆದರೆ ಇಲ್ಲಿ ಓಲ್ಡೇ ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ. ಒಕ್ಕೂಟದ ಸರ್ಕಾರವನ್ನು ನಾವೇನಂತೀವಿ, ಕೇಂದ್ರ ಸರ್ಕಾರ ಅಂತೇಳಿ ಕರಿತೀವಿ. ಇದರಲ್ಲಿ 3 ಅಂಗಗಳು ಬರ್ತವೆ ಕೇಂದ್ರ ಸರ್ಕಾರದಲ್ಲಿ. ಅದು ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ. ಹಾಗಾದರೆ ಶಾಸಕಾಂಗ ಅಂದರೆ ಏನಂತಂದರೆ ಶಾಸನ ಅಥವಾ ಕಾನೂನು ಮಾಡುವುದು. ಶಾಸನ ಮತ್ತು ಕಾನೂನು ಮಾಡುವಂತಹ ಪ್ರಮುಖ ಕಾರ್ಯ ಎದಕ್ಕೆ ಸಂಬಂಧಪಟ್ಟಿದೆ ಅಂದರೆ ಅದು ಶಾಸಕಾಂಗಕ್ಕೆ. ಹಾಗೆ ಕಾರ್ಯಾಂಗದ ಮೇಲೆ ಹತೋಟಿಯನ್ನು ಕೂಡ ಇದೇನು ಮಾಡ್ತೈತೆ, ನೀಡ್ತೈತೆ. ಅಂದರೆ ಕಾರ್ಯಾಂಗದ ನಿಯಂತ್ರಣ ಅಂದರೆ ಅದರ ಕೆಲಸದ ಮೇಲೆ ಏನಂತ ಇದು ನಿಯಂತ್ರಣವನ್ನು ಹೇರುತ್ತೆ. ಹಾಗಾದರೆ ಕಾರ್ಯಾಂಗ ಅಂದರೆ ಏನಂದರೆ ಶಾಸನಗಳನ್ನು ಆಡಳಿತದ ಮುಖಾಂತರ ಕಾರ್ಯರೂಪಕ್ಕೆ ತರುವುದು. ಅಂದರೆ ಏನು ಶಾಸಕಾಂಗ ಶಾಸನ ಮತ್ತು ಕಾನೂನು ಮಾಡ್ತೈತೋ ಅದನ್ನು ಏನು ಮಾಡ್ತೈತಿ, ಇದು ಜಾರಿಗೆ ತರ್ತೈತಿ. ಹಾಗಾದರೆ ನ್ಯಾಯಾಂಗದ ಕಾರ್ಯ ಅಂದರೆ ನ್ಯಾಯಾಂಗವು ಅಂದರೆ ನ್ಯಾಯ ನಿರ್ಣಯವನ್ನು ನೀಡ್ತದೆ. ಈ 3 ಅಂಗಗಳೇನಾಗ್ತವೆ ಪ್ರಮುಖವಾಗಿ ಕಂಡುಬರ್ತವೆ. ನ್ಯಾಯಾಂಗವು ಸಂವಿಧಾನ ಮತ್ತು ಕಾನೂನುಗಳ ಬಗ್ಗೆ ಸ್ಪಷ್ಟನೆ ಮತ್ತು ನಿರ್ಣಯಗಳನ್ನು ನೀಡ್ತದೆ, ವ್ಯಾಜ್ಯಗಳನ್ನು ಪರಿಹರಿಸ್ತದೆ. ಉದಾಹರಣೆಗೆ ವ್ಯಕ್ತಿ ವ್ಯಕ್ತಿಗಳ ನಡುವಿರುವಂತಹ ವ್ಯಾಜ್ಯ ಅಂದ್ರೇನು, ಜಗಳ ಅಥವಾ ಅಂದರೆ ವ್ಯಾಜ್ಯ ಅಂದರೆ ಒಂದು ಇದು ಅಂತ ಅರ್ಥ. ಏನು ಎರಡು ಮಧ್ಯೆ, ಇಬ್ಬರು ವ್ಯಕ್ತಿಗಳ ಮಧ್ಯೆ ಇರುತ್ತಲ್ಲ ದ್ವೇಷ, ಅದೆಲ್ಲ ಏನು ಮಾಡ್ತೈತಿ? ಇದು ಬಗೆಹರಿಸ್ತೈತೆ. ಮತ್ತು ವ್ಯಕ್ತಿ ಮತ್ತು ಸರ್ಕಾರದ ನಡುವೆ ಇದ್ದರೂ ಕೂಡ ಅದನ್ನು ಕೂಡ ಬಗೆಹರಿಸುತ್ತೆ. ಸರ್ಕಾರ ಸರ್ಕಾರಗಳ ನಡುವೆ ಏನಿರ್ತೈತಿ, ಈ ರೀತಿ ವ್ಯಾಜ್ಯಗಳು ಅಂದರೆ ಇಶ್ಯೂಸ್ಗಳು ಇರ್ತವೆ. ಅವೆಲ್ಲವೂ ಕೂಡ ಏನು ಮಾಡ್ತೈತಿ? ನ್ಯಾಯಾಂಗ ಬಗೆಹರಿಸ್ತೈತೆ. ಈ ಅಂಗಗಳ ರಚನೆ ಹೇಗಾಗುತ್ತದೆ ಅಂದರೆ ಅವುಗಳ ಅಧಿಕಾರ ಮತ್ತು ಕಾರ್ಯಗಳು ಯಾವ್ಯಾವು ಎಂಬುದನ್ನು ಏನು ಮಾಡೋಣ, ಇವಾಗ ತಿಳಿದುಕೊಳ್ಳೋಣ. ಇವಾಗ ಕೇಂದ್ರ ಶಾಸಕಾಂಗ. ಕೇಂದ್ರ ಶಾಸಕಾಂಗವನ್ನು ಏನಂತ ಕರಿತೀವಿ? ಕೇಂದ್ರ ಶಾಸಕಾಂಗವನ್ನು ಸಂಸತ್ತು ಅಥವಾ ಪಾರ್ಲಿಮೆಂಟ್ ಅಂತೇಳಿ ಕರಿತೀವಿ. ಭಾರತದ ಸಂಸತ್ತು ರಾಷ್ಟ್ರಪತಿ ಮತ್ತು ಎರಡು ಸದನಗಳನ್ನು ಒಳಗೊಂಡಿದೆ. ಎರಡು ಸದನಗಳು ಯಾವಪ್ಪ ಅಂದರೆ ಲೋಕಸಭೆ ಮತ್ತು ರಾಜ್ಯಸಭೆ. ಸಂಸತ್ತು ತನ್ನ ಸಭೆಯನ್ನು ಎಲ್ಲಿದೆ ಅಂತಂದರೆ ಅದು ಹೊಸ ದೆಹಲಿಯಲ್ಲಿದೆ. ಅದಕ್ಕೆ ದೆಹಲಿ ಅಂತಲೂ ಕರಿಬೋದು. ಪಾರ್ಲಿಮೆಂಟ್ ಭವನದಲ್ಲಿ ಏನಾಗ್ತದೆ, ಇದರ ಎಲ್ಲ ಕಾರ್ಯಗಳು ನಡೀತವೆ. ಇಲ್ಲಿ ಸಂಸತ್ತಿನ ಸದಸ್ಯರು ಚರ್ಚೆ ಮಾಡಿ ಇಡೀ ದೇಶಕ್ಕೆ ಅನ್ವಯವಾಗುವಂತಹ ಶಾಸನಗಳು ಏನು ಮಾಡ್ತಾರೆ, ಚರ್ಚೆ ಮಾಡ್ತಾರೆ ಅಥವಾ ರೂಪಿಸಿ ಜಾರಿಗೊಳಿಸ್ತಾರೆ. ಲೋಕಸಭೆ ಎರಡು ಸದನಗಳಂತ ಹೇಳಿದೀವಲ್ಲ, ಅದರಲ್ಲಿ ಲೋಕಸಭೆ ಬಗ್ಗೆ ತಿಳ್ಕೊಳ್ಳೋಣ. ಲೋಕಸಭೆಯನ್ನು ನಾವೇನಂತೀವಿ? ಕೆಳಮನೆ ಅಂತೇಳಿ ಕರಿತೀವಿ. ಕರ್ನಾಟಕದಲ್ಲಿ ಹೋಲಿಕೆ ಮಾಡಿದ್ರೆ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಬರ್ತವೆ. ಇಲ್ಲಿ ಕೇಂದ್ರದಲ್ಲಿ ಲೋಕಸಭೆ, ರಾಜ್ಯಸಭೆ ಅಂತೇಳಿ ಬರ್ತವೆ. ಲೋಕಸಭೆ ಏನಿದೆ ಇಲ್ಲಿ? ಕೆಳಮನೆ ಇದೆ. ಹಾಗಾದರೆ ರಾಜ್ಯಸಭೆ ಏನು? ಮೇಲ್ಮನೆ ಅಂತೇಳಿ ಕರಿತೀವಿ. ಲೋಕಸಭೆ ಸದಸ್ಯರಿಗೆ ಎಷ್ಟೇ ಆಗಿ ವರ್ಷ ಆಗಿರ್ಬೇಕಂದ್ರೆ 18 ವರ್ಷ ಮೇಲ್ಪಟ್ಟ ಪ್ರಜೆಗಳಿಂದ ಲೋಕಸಭೆಯಲ್ಲಿ ಚುನಾಯಿತರಾಗ್ಬೋದು. ಇದರ ಗರಿಷ್ಠ ಸದಸ್ಯರ ಸಂಖ್ಯೆ 552. ಲೋಕಸಭೆ ಸದಸ್ಯರಾಗಬೇಕು ಅಂತಂದರೆ ಏನೇನು ಅರ್ಹತೆಗಳು ಇರಬೇಕು ಅಂತಲೂ ಕೂಡ ಕೇಳ್ತಾರೆ. ಅದ್ರ ಬಗ್ಗೆ ಮುಂದೆ ನೋಡೋಣ. ಲೋಕಸಭೆ ಸದಸ್ಯರ ಅಧಿಕಾರಾವಧಿ ಎಷ್ಟು? 5 ವರ್ಷ. ಲೋಕಸಭೆ ಸದಸ್ಯರು ಬಯಸಿದಷ್ಟು ಸಲ ಏನು ಮಾಡ್ಬೋದು? ಚುನಾವಣೆಗೆ ಸ್ಪರ್ಧಿಸಿ ಮತ್ತೆ ಮತ್ತೆ ಲೋಕಸಭೆಯ ಸದಸ್ಯರನ್ನು ಆಗ್ಬೋದು. 5 ವರ್ಷ ಅವಧಿ ಮುಗಿದ ನಂತರ ಲೋಕಸಭೆ ಏನಾಗುತ್ತೆ? ವಿಸರ್ಜನೆ ಆಗುತ್ತೆ. ಲೋಕಸಭೆ ಸದಸ್ಯರ ಅರ್ಹತೆಗಳು. ಒಬ್ಬ ಲೋಕಸಭೆ ಸದಸ್ಯನಾಗಬೇಕಾದ್ರೆ ಏನು ಅರ್ಹತೆಗಳು ಅವನಿಗೆ ಇರಬೇಕು ಅಂತೇಳಿ. ಲೋಕಸಭೆ ಸದಸ್ಯರಾಗುವವರು ಅವರು ಭಾರತದ ಪ್ರಜೆಯಾಗಿರಬೇಕು. ಭಾರತದ ಪ್ರಜೆಯಾಗಿರಬೇಕು, ಕನಿಷ್ಠ 25 ವರ್ಷ ವಯಸ್ಸಾಗಿರಬೇಕು, ನ್ಯಾಯಾಲಯದಿಂದ ಶಿಕ್ಷೆಗೆ ಒಳಗಾಗಿರಬಾರ್ದು, ದಿವಾಳಿಯಾಗಿರಬಾರ್ದು, ಆರ್ಥಿಕವಾಗಿ ಎಲ್ಲವನ್ನು ಕಳೆದುಕೊಂಡಂಥ ವ್ಯಕ್ತಿ ಆಗಿರಬಾರ್ದು.
ಹಾಗಾದರೆ ಲೋಕಸಭಾಧ್ಯಕ್ಷರು, ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಲೋಕಸಭೆಯ ಸದಸ್ಯರು ತಮ್ಮೊಳಗೆ ಏನು ಮಾಡ್ತಾರೆ? ಒಬ್ಬರನ್ನು ಲೋಕಸಭೆಯ ಅಧ್ಯಕ್ಷರನ್ನಾಗಿ, ಅಂದರೆ ಸ್ಪೀಕರ್ ಆಗಿ ಆಯ್ಕೆ ಮಾಡ್ತಾರೆ. ಲೋಕಸಭೆಯ ಸದಸ್ಯರು ಏನು ಮಾಡ್ತಾರೆ ಅಂದರೆ, ಅವರು ಲೋಕಸಭಾಧ್ಯಕ್ಷರ ಅಧಿಕಾರ ಮತ್ತು ಅವರ ಕರ್ತವ್ಯಗಳು ಇಲ್ಲಿ ಕೊಟ್ಟಿದ್ದಾರೆ. ಸದನದಲ್ಲಿ ಚರ್ಚಿಸಬೇಕಾದ ವಿಷಯಗಳು ಏನು ಮಾಡ್ತಾರೆ ಅವರು ಕುರಿತು ಶಿಸ್ತು ತೀರ್ಮಾನ ಕೈಗೊಳ್ತಾರೆ. ಅದರಲ್ಲಿ ಸದನದಲ್ಲಿ ಶಿಸ್ತು, ಶಾಂತಿ, ಸಂಯಮ ಕಾಪಾಡ್ತಾರೆ. ಅಂದರೆ ಈಗೆಲ್ಲ ಎರಡು ಪಕ್ಷಗಳು ಅಥವಾ ಏನು ಮೂರು ಪಕ್ಷಗಳಿರ್ತವೆ, ಎಲ್ಲ ಪಕ್ಷಗಳು ಕಿತ್ತಾಡುವಾಗ ಅಲ್ಲಿ ಶಾಂತಿ, ಶಿಸ್ತು ಮತ್ತು ತಾಳ್ಮೆಯನ್ನು ಬೆಳೆಸ್ಕೊಂಡು ಇವೆಲ್ಲ ಏನು ಮಾಡಬೇಕು? ಕಾಪಾಡಬೇಕು. ಮತ್ತು ಸರಿಯಾದ ರೀತಿಯಲ್ಲಿ ಚರ್ಚೆ ನಡೆಸುವುದು, ನಿರ್ಣಯ ಕೈಗೊಳ್ಳುವುದು, ಇವೆಲ್ಲ ಏನು ಸ್ಪೀಕರ್ನ ಕರ್ತವ್ಯಗಳು. ಇವಾಗ ರಾಜ್ಯಸಭೆ, ಇದಕ್ಕೇನಂತೀವಿ ನಾವು? ಮೇಲ್ಮನೆ ಅಂತೇಳಿ ಕರಿತೀವಿ. ಲೋಕಸಭೆಯನ್ನು ಕೆಳಮನೆ ಅಂತ ಕರೆದ್ರೆ ರಾಜ್ಯಸಭೆಗೆ ಏನಂತೀವಿ? ಮೇಲ್ಮನೆ ಅಂತೇಳಿ ಕರಿತೀವಿ. ಅಲ್ಲೂ ಕೂಡ ಕರ್ನಾಟಕದಲ್ಲಿ ವಿಧಾನಸಭೆ, ವಿಧಾನ ಪರಿಷತ್. ಅಲ್ಲಿ ವಿಧಾನ ಪರಿಷತ್ ಏನಾಗುತ್ತೆ? ಮೇಲ್ಮನೆ ಆಗುತ್ತೆ. ವಿಧಾನಸಭೆ ಕೆಳಮನೆ ಆಗುತ್ತೆ. ರಾಜ್ಯಸಭೆಯ ಸದಸ್ಯರ ಗರಿಷ್ಠ ಸಂಖ್ಯೆ ಎಷ್ಟಿದೆ ಅಂದರೆ 250. ಇವರು ಪ್ರಜೆಗಳಿಂದ ನೇರವಾಗಿ ಆಯ್ಕೆ ಆಗೋದಿಲ್ಲ. ಪ್ರಜೆಗಳ ನೇರವಾಗಿ ಆಯ್ಕೆ ಮಾಡಲ್ಲ ಇವರಿಗೆ. ಅವರಲ್ಲಿ 238 ಸದಸ್ಯರು, 238 ಸದಸ್ಯರು ಏನಾಗಿರ್ತಾರೆ? ಎಲ್ಲ ರಾಜ್ಯಗಳ ವಿಧಾನಸಭಾ ಸದಸ್ಯರ ಆಯ್ಕೆ ಮಾಡುವರು. ಉಳಿದ 12 ಸದಸ್ಯರು ಏನು ಮಾಡ್ತಾರೆ? ಅವರು ರಾಷ್ಟ್ರಪತಿಯವರು ನಾಮಕರಣ ಮಾಡ್ತಾರೆ ಡೈರೆಕ್ಟಾಗಿ ಅವರಿಗೆ. ಹಾಗಾದರೆ ರಾಜ್ಯಸಭೆ ಸದಸ್ಯರಾಗಬೇಕಾದ್ರೆ ಅವರಿಗೆ ಅರ್ಹತೆಗಳು ಏನಿರಬೇಕಂದ್ರೆ, ಅವ್ರಿಗೆ ಕನಿಷ್ಠ 30 ವರ್ಷ ವಯಸ್ಸಾಗಿರಬೇಕು. ರಾಜ್ಯಸಭಾ ಸದಸ್ಯರ ಅಧಿಕಾರ ಅವಧಿ ಎಷ್ಟಂದರೆ 6 ವರ್ಷ. ಭಾರತದ ರಾಷ್ಟ್ರಪತಿಯವರೇ ಏನು ಮಾಡ್ತಾರೆ? ರಾಜ್ಯಸಭೆಯ ಸಭಾಧ್ಯಕ್ಷರು. ಸಂಸತ್ ಸದಸ್ಯರ ಹಕ್ಕುಗಳು ಏನು ಮಾಡ್ತಾರೆ ಅಂದರೆ, ಇವರು ಲೋಕಸಭೆ, ರಾಜ್ಯಸಭೆ ಸದಸ್ಯರನ್ನು MPಗಳಾಗಿ, ಅಂದರೆ ಸಂಸತ್ ಸದಸ್ಯರಿಗೆ ಹಕ್ಕುಗಳಿರ್ತವೆ. ಹಾಗೆಯೇ ಲೋಕಸಭೆ ಮತ್ತು ರಾಜ್ಯಸಭೆ ಸದಸ್ಯರನ್ನು ನಾವೇನಂತ ಕರಿತೀವಿ? MP ಅಂತೇಳಿ ಕರಿತೀವಿ. ಅಂದರೆ ಅವ್ರದ್ದು ವಿಸ್ತರಣೆ ಅಂದರೆ ಮೆಂಬರ್ ಆಫ್ ಪಾರ್ಲಿಮೆಂಟ್. MP ಅಂದರೆ ಮೆಂಬರ್ ಆಫ್ ಪಾರ್ಲಿಮೆಂಟ್. ಇವರಿಗೆ ಸಂಸತ್ತಿನೊಳಗೆ ವಾಕ್ ಸ್ವತಂತ್ರವಿದೆ. ಅಂದರೆ ಅವರು ಸಂಸತ್ತಿನಲ್ಲಿ ಮಾತನಾಡುವಂತಹ ಸ್ವತಂತ್ರವನ್ನು ಪಡ್ಕೊಂಡಿದ್ದಾರೆ. ಇವರು ಸಂಸತ್ತಿನಲ್ಲಿ ನೀಡುವ ಅಭಿಪ್ರಾಯವನ್ನು ಯಾವುದೇ ನ್ಯಾಯಾಲಯದಲ್ಲಿ ಏನಾಗಂಗಿಲ್ಲ, ಪ್ರಶ್ನೆ ಮಾಡುವಂತಿಲ್ಲ. ನೀನು ಹಂಗೆ ಯಾಕೆ ಹೇಳಿದಿ, ಹಿಂಗೆ ಯಾಕೆ ಹೇಳಿದಿ ಅಂತೇಳಿ ಪ್ರಶ್ನಿಸುವುದಕ್ಕೆ ಬರಲ್ಲ.
ಪ್ರತಿಪಕ್ಷ ನಾಯಕರ ಪಾತ್ರ ಮತ್ತು ಕಾರ್ಯಗಳು. ಆಡಳಿತ ಸರ್ಕಾರ ತಪ್ಪು ಎಸಗುತ್ತಿದ್ದಾರೆ, ಅವುಗಳನ್ನು ಎತ್ತಿ ತೋರಿಸುವುದು ಅಂದರೆ ವಿರೋಧ ಪಕ್ಷದ ಕೆಲಸ ಏನು ಅಂತ ಅರ್ಥ ಇದು. ಆಡಳಿತ ಸರ್ಕಾರ ಏನು ಮಾಡ್ತೈತೆ? ಏನಾರ ತಪ್ಪು ಮಾಡ್ತಾಯಿದ್ರೆ ಅದನ್ನು ಎತ್ತಿ ತೋರಿಸ್ತೈತೆ ಜನರಿಗೆ. ಸರ್ಕಾರದ ನೀತಿ ನಿಯಮಗಳನ್ನು ಪರಾಮರ್ಶಿಸ್ತದೆ, ಅಂದರೆ ವಿಮರ್ಶೆ ಮಾಡ್ತೈತೆ, ಅದು ಸರಿನಾ ತಪ್ಪಾ ಅಂಥೇಳಿ ಚರ್ಚೆ ಮಾಡ್ತೈತೆ. ಸರ್ಕಾರ ಮಂತ್ರಿಮಂಡಲ ಮತ್ತು ಅಧಿಕಾರಿಗಳನ್ನು ಎಚ್ಚರಗೊಳಿಸಿ ಪ್ರತಿಪಕ್ಷದ ನಾಯಕರಿಗೆ ಏನು ಮಾಡ್ತದೆ? ಗೌರವಯುತ ಸ್ಥಾನವನ್ನು ಇದು ಕೊಡ್ತದೆ. ಸಂಸತ್ತಿನ ಅಧಿಕಾರ ಮತ್ತು ಕಾರ್ಯಗಳು. ಸಂಸತ್ತಿನ ಮುಖ್ಯ ಅಧಿಕಾರಗಳು ಶಾಸನೀಯ ಅಧಿಕಾರ. ಸಂಸತ್ತಿನ ಮುಖ್ಯ ಕಾರ್ಯವೆಂದರೆ ಶಾಸನವನ್ನು ರಚಿಸುವುದು. ಅವಶ್ಯವಿದ್ದಲ್ಲಿ ಸಂಸತ್ತು ಶಾಸನವನ್ನು ತಿದ್ದುಪಡಿ ಮಾಡಬಹುದು, ಇಲ್ಲವೇ ರದ್ದುಪಡಿಸಬಹುದು. ಮುಖ್ಯವಾಗಿ ಕೇಂದ್ರದ ಮಂತ್ರಿಮಂಡಲದ, ಅಂದರೆ ಪ್ರಧಾನಿಯನ್ನು ಸೇರಿಕೊಂಡು ಅವರ ಮೇಲೆ ನಿಯಂತ್ರಣ ಹತೋಟಿ ಇಟ್ಟುಕೊಳ್ಳುವುದು. ಒಂದು ವೇಳೆ ವರ್ತನೆ ಮತ್ತು ನೀತಿಗಳಲ್ಲಿ ಅಸಮಾಧಾನಕಾರಿಯಾಗಿದ್ದರೆ, ಅಂದರೆ ನಿಯಂತ್ರಣ ಮಾಡೋಕೆ ಆಗಿಲ್ಲ ಅಂದರೆ, ಬಹುಮತದಿಂದ ಅಂದರೆ ಮಂತ್ರಿಮಂಡಲವನ್ನು ಏನು ಮಾಡ್ಬೋದು? ವಜಾ ಮಾಡುವುದು ಸಹ ಏನಾಗಿದೆ ಅಂತಂದರೆ ಇವರ ಶಾಸನೀಯ ಅಧಿಕಾರವಾಗಿದೆ. ಹಣಕಾಸಿನ ಅಧಿಕಾರ. ಹಣಕಾಸಿನ ವಿಧೇಯಕವನ್ನು ಮೊದಲು ನಾವು ಏನು ಮಾಡಬೇಕು? ಲೋಕಸಭೆಯಲ್ಲೇ ಮಂಡನೆ ಮಾಡಬೇಕು. ಸಂಸತ್ತಿನ ಒಪ್ಪಿಗೆ ಇಲ್ಲದೆ ಸರ್ಕಾರವು ಯಾವುದೇ ತೆರಿಗೆಯನ್ನು ಸಂಗ್ರಹಿಸುವಂತಿಲ್ಲ, ಹಣವನ್ನು ವೆಚ್ಚ ಮಾಡುವಂತಿಲ್ಲ. ದೇಶದ ಹಣಕಾಸಿನ ವ್ಯವಸ್ಥೆ ಮೇಲೆ ಸಂಸತ್ತಿನ ಏನಾಗಿರ್ತದೆ? ಪೂರ್ಣ ನಿಯಂತ್ರಣವನ್ನು ಪಡೆದುಕೊಳ್ಳುತ್ತದೆ. ಆಡಳಿತ ಅಧಿಕಾರ. ಸಂಸತ್ತಿನ ಸದಸ್ಯರು ಕೇಳುವ ಪ್ರಶ್ನೆಗಳಿಗೆ ಏನು ಮಾಡ್ತಾರೆ? ಮಂತ್ರಿಗಳು ಜವಾಬ್ದಾರಿಯಿಂದ ಉತ್ತರ ನೀಡಬೇಕಾಗುತ್ತೆ. ಸದಸ್ಯರು ಮಂತ್ರಿಗಳ ಕಾರ್ಯನಿರ್ವಹಣೆಯನ್ನು ಗಮನಿಸಿ ಮಾಡುವ ತಪ್ಪುಗಳನ್ನು ಮತ್ತು ಅಧಿಕಾರಗಳ ದುರುಪಯೋಗವನ್ನು ಮಾಡೋದಿಲ್ಲಿ ಟೀಕೆ ಮಾಡಬಹುದು. ಸಂವಿಧಾನ ತಿದ್ದುಪಡಿ ಅಧಿಕಾರ. ಸಾಮಾನ್ಯವಾಗಿ ಸಂಸತ್ತು ಸಂವಿಧಾನ ತಿದ್ದುಪಡಿ ಮಾಡುವ ಅಧಿಕಾರವನ್ನು ಹೊಂದಿರ್ತದೆ. ಅಧಿಕಾರದ ಅಂಗಗಳು: ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಲೋಕಸಭೆ, ಇದನ್ನು ನಾವು ಕೆಳಮನೆ ಅಂತ ಕರಿತೀವಿ. ಇಲ್ಲಿ ಸದಸ್ಯರು ಎಷ್ಟಿದ್ದಾರೆ? 552. ರಾಜ್ಯಸಭೆ, ಇದನ್ನು ನಾವು ಮೇಲ್ಮನೆ ಅಂತ ಕರಿತೀವಿ. ಇಲ್ಲಿ ಸದಸ್ಯರು ಎಷ್ಟಿರ್ತಾರೆ ಅಂದರೆ 250. ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಕೇಂದ್ರ ಮಂತ್ರಿಮಂಡಲ ಇವರು ಕಾರ್ಯಾಂಗದಲ್ಲಿ ಕಂಡುಬರ್ತಾರೆ. ಶಾಸಕಾಂಗದಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆ ಸದಸ್ಯರ ಕಂಡುಬಂದರೆ, ಕಾರ್ಯಾಂಗದಲ್ಲಿ ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಮಂತ್ರಿಮಂಡಲ ಬಗ್ಗೆ ಕಂಡುಬರ್ತದೆ. ಹಾಗೆ ನ್ಯಾಯಾಂಗದಲ್ಲಿ ಸರ್ವೋಚ್ಚ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯಗಳ ಬಗ್ಗೆ ಕಂಡುಬರ್ತೈತೆ. ಈಗ ರಾಜ್ಯ ಸರ್ಕಾರ.
ರಾಜ್ಯ ಸರ್ಕಾರದಲ್ಲಿ ಕೂಡ ಮೂರು ಅಂಗಗಳಿವೆ: ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಕರ್ನಾಟಕ ವಿಧಾನಸಭೆಗೆ ಏನಂತೀವಿ? ಕೆಳಮನೆ ಅಂತೇಳಿ ಕರಿತೀವಿ. ಇಲ್ಲಿ ಸದಸ್ಯರು 225. ವಿಧಾನ ಪರಿಷತ್ತನ್ನು ಮೇಲ್ಮನೆ ಅಂತ ಕರಿತೀವಿ. ಇಲ್ಲಿ ಸದಸ್ಯರು 75. ಇಲ್ಲಿ ಕೂಡ ಕಾರ್ಯಾಂಗದಲ್ಲಿ ರಾಜ್ಯಪಾಲ, ಮುಖ್ಯಮಂತ್ರಿ, ಮಂತ್ರಿಮಂಡಲ ಏನು ಮಾಡ್ತೈತೆ? ಕಂಡು ಬರ್ತೈತೆ. ನ್ಯಾಯಾಂಗವನ್ನು ಉಚ್ಚ ನ್ಯಾಯಾಲಯ ಹಾಗೂ ಅಧೀನ ನ್ಯಾಯಾಲಯಗಳು ಕಂಡುಬರ್ತವ. ಕೇಂದ್ರ ಕಾರ್ಯಾಂಗವು ರಾಷ್ಟ್ರಪತಿ, ಪ್ರಧಾನಿ ಹಾಗೂ ಅವರ ಮಂತ್ರಿಮಂಡಲವನ್ನು ಒಳಗೊಂಡಿದೆ. ಭಾರತದ ಗಣರಾಜ್ಯದ ಅತ್ಯುನ್ನತ ಅಧಿಕಾರಿಗೆ ಏನಂತ ಕರಿತೀವಿ ನಾವು? ರಾಷ್ಟ್ರಪತಿ ಅಂತ ಹೇಳಿ ಕರಿತೀವಿ. ಇವರನ್ನು ರಾಷ್ಟ್ರದ ಪ್ರಥಮ ಪ್ರಜೆ ಅಂತೇಳಿ ಕರಿತೀವಿ. ಇವರ ಅಧಿಕೃತ ನಿವಾಸ ಏನು? ರಾಷ್ಟ್ರಪತಿ ಭವನ. ಸಂಸತ್ತಿನ ಎರಡು ಸದನಗಳ ಚುನಾಯಿತ ಸದಸ್ಯರು, ಎಲ್ಲ ರಾಜ್ಯ ವಿಧಾನಸಭೆಗಳ ಚುನಾಯಿತ ಸದಸ್ಯರು ಏನಾಗ್ತಾರೆ? ರಾಷ್ಟ್ರಪತಿಯವರನ್ನು ಚುನಾಯಿಸ್ತಾರೆ. ಭಾರತದ ರಾಷ್ಟ್ರಪತಿ ಆಗಬೇಕಂದ್ರೆ ಅವರಿಗೆ ಎಷ್ಟು ವಯಸ್ಸಾಗಿರ್ಬೇಕಂದ್ರೆ 35 ವರ್ಷ ವಯಸ್ಸಾಗಿರಬೇಕು. ಲೋಕಸಭೆ ಸದಸ್ಯರಿಗೆ ಇರುವ ಎಲ್ಲ ಅರ್ಹತೆಗಳು ಕೂಡ ಅವ್ರು ಹೊಂದಿರಬೇಕು. ರಾಷ್ಟ್ರಪತಿಯವರಿಗೆ ಅಧಿಕಾರಾವಧಿ ಎಷ್ಟಿದೆ ಅಂದರೆ ಅವರಿಗೆ 5 ವರ್ಷ ಅಧಿಕಾರಾವಧಿ ಇದೆ. ಈಗ ರಾಷ್ಟ್ರಪತಿಯವರ ಅಧಿಕಾರಗಳಂತ ನೋಡೋಣ. ರಾಷ್ಟ್ರಪತಿಯವರು ಲೋಕಸಭೆಯಲ್ಲಿ ಬಹುಮತ ಪಡೆದ ಪಕ್ಷದ ನಾಯಕರನ್ನು ಏನು ಮಾಡ್ತಾರೆ? ಪ್ರಧಾನಮಂತ್ರಿಯಾಗಿ ಆಯ್ಕೆ ಮಾಡ್ತಾರೆ. ಪ್ರಧಾನಮಂತ್ರಿಯವರ ಸಲಹೆ ಮೇರೆಗೆ ಏನು ಮಾಡ್ತಾರೆ? ಇತರ ಮಂತ್ರಿಗಳನ್ನು ನೇಮಿಸ್ತಾರೆ. ಯಾವುದೇ ಕರಡು ಶಾಸನವು ಕಾನೂನಾಗಬೇಕಾದ್ರೆ ರಾಷ್ಟ್ರಪತಿ ಏನು ಮಾಡ್ಬೇಕು? ಅದಕ್ಕೆ ಸಹಿ ಮಾಡಿರಬೇಕು. ರಕ್ಷಣಾ ಪಡೆಗಳ ಮೇಲಿನ ಸರ್ವೋಚ್ಚ ಅಧಿಕಾರವನ್ನು ಕೂಡ ಇವರು ಹೊಂದಿರ್ತಾರೆ. ಯುದ್ಧ ಸಾರುವ ಅಧಿಕಾರವು ಕೂಡ ಇವರಿಗಿದೆ. ಇವರಿಗೆ ಉಚ್ಚ ಮತ್ತು ಸರ್ವೋಚ್ಚ ನ್ಯಾಯಾಲಯಗಳ ನ್ಯಾಯಾಧೀಶರನ್ನು ನೇಮಕ ಮಾಡುವ ಅಧಿಕಾರ ಕೂಡ ಇದೆ. ಅಪರಾಧಿಗಳಿಗೆ ಕ್ಷಮಾದಾನ ನೀಡುವ ಮತ್ತು ಶಿಕ್ಷೆಯನ್ನು ಖಾಯಂಗೊಳಿಸುವ, ಕಡಿಮೆ ಮಾಡುವ ಎಲ್ಲ ಅಧಿಕಾರವನ್ನು ಇವರು ಹೊಂದಿದ್ದಾರೆ. ಇವಾಗ ಉಪರಾಷ್ಟ್ರಪತಿ. ಕೇಂದ್ರ ಸಂಸತ್ತಿನ ಎರಡೂ ಸದನದ ಸದಸ್ಯರನ್ನು ಉಪರಾಷ್ಟ್ರಪತಿಯವರು ಚುನಾಯಿಸುವರು. ಭಾರತದ ಉಪರಾಷ್ಟ್ರಪತಿ ಆಗಬೇಕಾದ್ರೆ ಅವರಿಗೆ ಎಷ್ಟಿರಬೇಕು? ಕನಿಷ್ಠ 35 ವರ್ಷ ಆಗಿರಬೇಕು. ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿಗೆ ವಯಸ್ಸಿನಲ್ಲಿ ಸೇಮ್ ಇದ್ದಾರೆ. ಮತ್ತು ರಾಷ್ಟ್ರಪತಿಯಾಗಲು ಇರಬೇಕಾದ ಎಲ್ಲ ಅರ್ಹತೆಗಳನ್ನು ಹೊಂದಿರಬೇಕು. ಅವರ ಅಧಿಕಾರಾವಧಿ ಕೂಡ 5 ವರ್ಷ. ರಾಜ್ಯಸಭೆಯ ಅಧ್ಯಕ್ಷರು ಮತ್ತು ರಾಷ್ಟ್ರಪತಿಯ ಗೈರುಹಾಜರಿದ್ದಲ್ಲಿ ಅವರ ಕಾರ್ಯವನ್ನು ಕೂಡ ಇವರು ನೋಡಿಕೊಳ್ಬೇಕು.
ಇವಾಗ ಪ್ರಧಾನಮಂತ್ರಿ. ಸಂಸದೀಯ ಪದ್ಧತಿಯಲ್ಲಿ ಪ್ರಧಾನಮಂತ್ರಿಯವರ ಪಾತ್ರ ಏನಾಗಿದೆ? ಅತಿ ಮುಖ್ಯವಾಗಿದೆ. ದೇಶದ ಭದ್ರತೆಯನ್ನು ಕಾಪಾಡುವಲ್ಲಿ ಇವರ ಜವಾಬ್ದಾರಿ ಅಪಾರವಾಗಿದೆ. ಪ್ರಧಾನಿಯವರಾಗಬೇಕಾದ್ರೆ ಅವ್ರು ಏನೇನು ಇರಬೇಕಂದ್ರೆ, ಅವರು ಲೋಕಸಭೆಯ ನಾಯಕರಾಗಿರಬೇಕು, ಖಾತೆಗಳ ಹಂಚಿಕೆ ಅಧಿಕಾರ ಇವರಿಗಿರಬೇಕು, ಸರ್ಕಾರದ ಮುಖ್ಯಸ್ಥರಾಗಿರಬೇಕು, ಸಚಿವ ಸಂಪುಟದ ಪುನರ್ರಚನೆ ಅಧಿಕಾರ ಕೂಡ ಇವರಿಗೆ ಇರಬೇಕು. ವಿವಿಧ ಇಲಾಖೆಗಳಿಗೆ ಸಚಿವರು ನೇಮಕ ಮಾಡುವಂತಹ ರಾಷ್ಟ್ರಪತಿಯವರು ಏನು ಮಾಡಬೇಕು? ಇವರಿಗೆ ಶಿಫಾರಸು ಮಾಡಬೇಕು. ಸಚಿವರನ್ನು ಪದಚ್ಯುತಗೊಳಿಸುವ, ಅಂದರೆ ತೆಗೆದುಹಾಕುವ ಅಧಿಕಾರ ಕೂಡ ರಾಷ್ಟ್ರಪತಿಯವರು ಏನು ಮಾಡ್ತಾರೆ? ಪಡೆದಿರ್ತಾರೆ. ಕೇಂದ್ರ ಮಂತ್ರಿಮಂಡಲ ಅಂದರೆ ಸಚಿವರನ್ನು ತೆಗೆದುಹಾಕಬೇಕು ಅಂಥೇಳಿ ರಾಷ್ಟ್ರಪತಿಗೆ ಏನು ಮಾಡ್ತಾರೆ? ಪ್ರಧಾನಮಂತ್ರಿಯವರು ಸಲಹೆ ಮಾಡಬಹುದು. ಕೇಂದ್ರ ಮಂತ್ರಿಮಂಡಲ ರಚನೆ. ರಾಷ್ಟ್ರಪತಿಯವರು ಚುನಾವಣೆಯಲ್ಲಿ ಬಹುಮತ ಪಡೆದ ಪಕ್ಷದ ನಾಯಕರನ್ನು ಏನು ಮಾಡ್ತಾರೆ? ಸರ್ಕಾರ ರಚಿಸುವಂತೆ ಆಹ್ವಾನಿಸಿ ಅವರನ್ನು ಪ್ರಧಾನಮಂತ್ರಿಯಾಗಿ ನೇಮಕ ಮಾಡ್ತಾರೆ. ಆನಂತರ ಪ್ರಧಾನಿಯವರ ಸಲಹೆ ಮೇರೆಗೆ ಉಳಿದ ಸಚಿವರನ್ನು ನೇಮಕ ಮಾಡ್ತಾರೆ. ಪ್ರಧಾನಿ ಮತ್ತು ಸಚಿವರು ಸೇರಿ ಏನು ಮಾಡ್ತಾರೆ? ಕೇಂದ್ರ ಮಂತ್ರಿಮಂಡಲವನ್ನು ಸ್ಥಾಪನೆ ಮಾಡ್ತಾರೆ. ಪ್ರಧಾನಿ ಮತ್ತು ಸಚಿವರು ಸೇರಿ ಕೇಂದ್ರ ಮಂತ್ರಿಮಂಡಲ ರಚನೆ ಮಾಡ್ತಾರೆ, ಅಂದರೆ ಕ್ಯಾಬಿನೆಟ್ ಅಂತ ಇಂಗ್ಲೀಷಲ್ಲಿ. ಈ ರೀತಿ ಮಂತ್ರಿಮಂಡಲ ರಚನೆಯಾಗುವ ಪದ್ಧತಿ ಏನಂತೀವಿ ಅಂದರೆ ಸಂಸದೀಯ ಪದ್ಧತಿ ಅಥವಾ ಕ್ಯಾಬಿನೆಟ್ ಪದ್ಧತಿ ಅಂಥೇಳಿ ಕರಿತೀವಿ. ಸಚಿವರ ಖಾತೆಗಳನ್ನು ಪ್ರಧಾನಿ ಏನು ಮಾಡ್ತಾರೆ? ಹಂಚುತ್ತಾರೆ. ಪ್ರಧಾನಿಯವರು ಕೆಲವೊಂದು ಸಂದರ್ಭದಲ್ಲಿ ಯಾವುದೇ ಸಚಿವರ ರಾಜೀನಾಮೆಯನ್ನು ಕೇಳ್ಬೋದು. ಪ್ರಧಾನಿಯವರ ರಾಜೀನಾಮೆ ನೀಡಿದಾಗ ಅವರ ಸಂಗಡ ಏನಾಗ್ತದೆ? ಸಚಿವ ಸಂಪುಟವು ವಿಸರ್ಜನೆ ಆಗ್ತೈತೆ. ಮಂತ್ರಿಮಂಡಲವು ಲೋಕಸಭೆಗೆ ಬದ್ಧವಾಗಿರ್ತದೆ. ಲೋಕಸಭೆಯ ಅವಿಶ್ವಾಸ ಗೊತ್ತುವಳಿಯನ್ನು ಖಂಡಿಸಿ ಬಹುಮತ ಸಾಬೀತುಪಡಿಸಿದರೆ ಮಂತ್ರಿಮಂಡಲ ಏನಾಗುತ್ತೆ? ವಜಾಗೊಳ್ಳುತ್ತದೆ. ಇಲ್ಲಿಗೆ ಏನಾಯ್ತಂದರೆ ಕೇಂದ್ರ ಸರ್ಕಾರದ ಬಗ್ಗೆ ಕಂಪ್ಲೀಟಾಗಿ ಮುಗೀತು. ಇವಾಗ ನೆಕ್ಸ್ಟ್ ಪಾಠ ಯಾವುದಿದೆಯಪ್ಪ ಅಂತಂದರೆ ಅದು ರಾಜ್ಯ ಸರ್ಕಾರ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಏನು ಮಾಡಿದ್ದಾರೆ? ಎರಡು ಅಧ್ಯಾಯಗಳನ್ನು 9ನೇ ತರಗತಿಯ ಭಾಗವನ್ನಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಕೂಡ ಏನು ಮಾಡಿ ನಾವು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗಗಳ ಬಗ್ಗೆ ತಿಳ್ಕೊತೀವಿ. ಇಲ್ಲಿ ದ್ವಿಸದನ ವ್ಯವಸ್ಥೆ, ಮೇಲ್ಮನೆ ಯಾವುದು, ಕೆಳಮನೆ ಯಾವುದು, ಅದರಲ್ಲಿ ಏನೇನು ಅಂಶಗಳಿವೆ, ಶಾಸಕರ ಅರ್ಹತೆಗಳೇನು, ಅವ್ರ ಕಾರ್ಯಗಳೇನು, ಮುಖ್ಯಮಂತ್ರಿ, ರಾಜ್ಯಪಾಲರ ಅರ್ಹತೆಗಳು, ಅವರ ಅಧಿಕಾರ, ಕಾರ್ಯಗಳು, ಇವುಗಳ ಬಗ್ಗೆ ಈ ಅಧ್ಯಾಯದಲ್ಲಿ ತಿಳ್ಕೊತೀವಿ. ಹಾಗೆ ಈ ಅಧ್ಯಾಯದಲ್ಲಿ ನಮ್ಗೆ ಏನೇನು ಸಾಮರ್ಥ್ಯಗಳು ಉಂಟಾಗ್ತವೆ ಅಂದರೆ ರಾಜ್ಯ ಸರ್ಕಾರದ ರಚನೆ ಕಾರ್ಯಗಳ ಬಗ್ಗೆ ತಿಳ್ಕೊಬೋದು, ರಾಜ್ಯ ಸರ್ಕಾರದ ಕಾರ್ಯವ್ಯಾಪ್ತಿ ಬಗ್ಗೆ ತಿಳ್ಕೊಬೋದು, ವಿಧಾನಸಭೆ, ವಿಧಾನ ಪರಿಷತ್ ಬಗ್ಗೆ ತಿಳ್ಕೊಬೋದು, ಮತ್ತು ವಿಧಾನಸಭೆ, ವಿಧಾನ ವಿಧಾನ ಪರಿಷತ್ ಮತ್ತು ಲೋಕಸಭೆ, ವಿಧಾನಸಭೆ ಇವುಗಳ ಪರಸ್ಪರ ಹೋಲಿಕೆಗಳನ್ನು ಕೂಡ ನಾವು ನೋಡ್ಬೋದು, ತಿಳ್ಕೊಬೋದು. ಅಂದರೆ ಒಂದರೊಂದಕ್ಕೆ ಏನು ಸಂಬಂಧ ಇದೆ ಅಂತೇಳಿ ತಿಳ್ಕೊಬೋದು. ರಾಜ್ಯಪಾಲರ ಅರ್ಹತೆ, ಅಧಿಕಾರ, ಮುಖ್ಯಮಂತ್ರಿ ಅಧಿಕಾರ, ಅವರ ಕರ್ತವ್ಯಗಳು ಎಲ್ಲ ಅಂಶಗಳು ಏನು ಮಾಡ್ತೇವೆ ಇಲ್ಲಿ ನಮಗೆ ಚೆನ್ನಾಗಿ ಅರ್ಥ ಆಗ್ತವೆ. ವಿಧಾನಸಭೆಯನ್ನು ಏನಂತೀವಿ ನಾವು? ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಶಾಸನಗಳನ್ನು ಏನು ಮಾಡ್ತೈತೆ? ಶಾಸನಗಳನ್ನು ಅಥವಾ ಕಾನೂನುಗಳನ್ನು ಮಾಡ್ತಾರೆ. ಅದು ಶಾಸಕಾಂಗದಲ್ಲಿ. ವಿಧಾನಸಭೆ ಎಲ್ಲಿದಪ್ಪ ಅಂತಂದರೆ ವಿಧಾನಸೌಧ ಕಂಡುಬರೋದು ನಮ್ಮ ಬೆಂಗಳೂರಿನಲ್ಲಿ. ಕರ್ನಾಟಕದ ಉಚ್ಚ ನ್ಯಾಯಾಲಯ ಕಂಡುಬರೋದು ಬೆಂಗಳೂರಲ್ಲಿ. ಕರ್ನಾಟಕ ಅಂದರೆ ಸರ್ವೋಚ್ಚ ನ್ಯಾಯಾಲಯ ಕಂಡುಬರುವುದು ದೆಹಲಿಯಲ್ಲಿ. ರಾಜ್ಯಗಳಲ್ಲಿ ರಾಜ್ಯ ಸರ್ಕಾರಗಳಿವೆ. ಅವುಗಳಿಗೆ ಅಧಿಕಾರ ವ್ಯಾಪ್ತಿ ಕಡಿಮೆ ಆದರೂ ಕೂಡ ಅವುಗಳು ತಮ್ಮದೇ ಆದ ಸ್ವಯಂ ಅಧಿಕಾರವನ್ನು ಹೊಂದಿವೆ. ರಾಜ್ಯಗಳು ಮುಖ್ಯವಾಗಿ ಭಾಷೆಗಳ ಆಧಾರದ ಮೇಲೆ ಏನಾಗಿದೆ ಅಂದರೆ ರಚನೆಗೊಂಡಿದೆ. ನಮ್ಮ ಕನ್ನಡ ಭಾಷೆ ಆಧಾರದ ಮೇಲೆ ಏನಾಗಿದೆ ಅಂದರೆ ಕರ್ನಾಟಕ ರಚನೆಯಾಗಿದೆ. ನಮ್ಮ ಸಂವಿಧಾನವು ಎಲ್ಲ ರಾಜ್ಯಗಳಲ್ಲಿ ಏಕಪ್ರಕಾರದ ರಾಜ್ಯಾಡಳಿತವನ್ನು ಏನು ಮಾಡಿಲ್ಲ, ರೂಪಿಸದೆ ಸಾಮಾನ್ಯವಾಗಿ ರಾಜ್ಯ ಮತ್ತು ರಾಜ್ಯ ಸರ್ಕಾರವು ಕೇಂದ್ರ ಸರ್ಕಾರ ಮಾದರಿಯಲ್ಲಿ ಏನು ಮಾಡ್ತದೆ, ತನ್ನ ಕಾರ್ಯವನ್ನು ನಿರ್ವಹಿಸುತ್ತದೆ. ಇವಾಗ ರಾಜ್ಯ ಶಾಸಕಾಂಗ. ಸರ್ಕಾರದ ಮೂರು ಅಂಗಗಳೆಂದರೆ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ. ರಾಜ್ಯಪಾಲ ಮತ್ತು ವಿಧಾನಮಂಡಲ ಸೇರಿ ರಾಜ್ಯ ಶಾಸಕಾಂಗವಾಗುತ್ತದೆ. ರಾಜ್ಯ ಶಾಸಕಾಂಗವು ರಾಜ್ಯದ ಶಾಸನಗಳನ್ನು ಕೂಡ ರಚನೆ ಮಾಡ್ತೈತೆ. ಭಾರತದ 6 ರಾಜ್ಯಗಳಲ್ಲಿ ಮಾತ್ರ ಏನಾಗಿದೆ ಅಂದರೆ ಶಾಸಕಾಂಗವು ವಿಧಾನಸಭೆ ಮತ್ತು ವಿಧಾನ ಪರಿಷತ್ತನ್ನು ಒಳಗೊಂಡಿದೆ. ಎರಡೂ ಸದನಗಳನ್ನು ಒಳಗೊಂಡಿದೆ. ಅಂದರೆ ಬೇರೆ ಬೇರೆ ಎಲ್ಲ ರಾಜ್ಯಗಳನ್ನು ಒಂದೇ ಸದನವನ್ನು ಹೊಂದಿದರೆ, ಇವು ಇಷ್ಟು 6 ರಾಜ್ಯಗಳು ಮಾತ್ರ 2 ವಿಧಾನಸಭೆ, ವಿಧಾನ ಪರಿಷತ್ತನ್ನು ಹೊಂದಿವೆ. ಹೀಗಿದ್ದರೆ ದ್ವಿಸದನ ಪದ್ಧತಿ ಅಂದರೆ ಏನಂತಂದರೆ ಉಳಿದ ಎಲ್ಲ ರಾಜ್ಯಗಳು ಅಂದರೆ 2 ಸದನಗಳು ಹೊಂದಿರ್ತದೆ, ಅದಕ್ಕೆ ದ್ವಿಸದನ. ಅಂದರೆ ವಿಧಾನಸಭೆ, ವಿಧಾನ ಪರಿಷತ್ 2 ಸದನಗಳು ಹೊಂದಿರುವಂತಹ ರಾಜ್ಯಕ್ಕೆ ಏನಂತೀವಿ ನಾವು? ದ್ವಿಸದನ ಅಂತೇಳಿ ಕರಿತೀವಿ. ಉಳಿದ ಎಲ್ಲ ರಾಜ್ಯಗಳಲ್ಲಿ ವಿಧಾನಸಭೆ ಮಾತ್ರ ಇದೆ, ಅಂದರೆ ವಿಧಾನ ಪರಿಷತ್ತು ಇಲ್ಲ. ಬೇರೆ ಬೇರೆ ರಾಜ್ಯಗಳಲ್ಲಿ ವಿಧಾನಸಭೆ ಮಾತ್ರ ಇದೆ. ಇದು ಏಕಸದನ ಪದ್ಧತಿ ಎನಿಸಿದೆ. ಕರ್ನಾಟಕದಲ್ಲಿ ಯಾವ ಸದನ ಇದೆ ಅಂದರೆ ದ್ವಿಸದನ ಇದೆ. ವಿಧಾನಸಭೆ ಇದನ್ನು ಕೆಳಮನೆ ಅಂತೇಳಿ ಕರಿತೀವಿ. ಇದು ಸಾರ್ವತ್ರಿಕ ಚುನಾವಣೆ ಮೂಲಕ ಗೆದ್ದು ಬಂದಂಥ ಅಭ್ಯರ್ಥಿಗಳ ಸದನವಾಗಿದೆ. ಕರ್ನಾಟಕದ ವಿಧಾನಸಭೆಗಳ ಸಂಖ್ಯೆ ಎಷ್ಟಂದರೆ 224. ವಿಧಾನಸಭೆಗೆ ಹಾಜರಾಗಲು ಆಂಗ್ಲೋ ಇಂಡಿಯನ್ ಸರ್ಕಾರಕ್ಕೆ ಸೇರಿದಂತಹ ಒಬ್ಬರನ್ನು ಏನು ಮಾಡ್ತೀವಿ? ಸದಸ್ಯರನ್ನಾಗಿ ನಾಮಕರಣ ಮಾಡ್ತೀವಿ. ವಿಧಾನಸಭೆಯ ಸದಸ್ಯರನ್ನು MLA ಅಂದರೆ ತಮ್ಮೊಳಗೆ ಒಬ್ಬರನ್ನು ಸಭಾಧ್ಯಕ್ಷರನ್ನಾಗಿ ಅಂದರೆ ಸ್ಪೀಕರ್ನಾಗಿ ಆಯ್ಕೆ ಮಾಡ್ತಾರೆ.
ವಿಧಾನಸಭೆಯ ಅಧಿಕಾರಾವಧಿ ಎಷ್ಟಪ್ಪ ಅಂದರೆ ಅದನ್ನು ಕೂಡ 5 ವರ್ಷ. ಇದೊಂದು ಖಾಯಂ ಸದನ ಅಲ್ಲ. ವಿಧಾನಸಭಾ ಸದಸ್ಯರ ಅರ್ಹತಾವಧಿ ಯಾವುದಪ್ಪ ಅಂತಂದರೆ ಅವರು ಭಾರತ ಪ್ರಜೆಯಾಗಿರಬೇಕು, 25 ವರ್ಷ ವಯಸ್ಸಾಗಿರಬೇಕು, ಸರ್ಕಾರದ ಯಾವುದೇ ಲಾಭದಾಯಕ ಹುದ್ದೆ ಇರಬಾರ್ದು, ದಿವಾಳಿಕೋರನಾಗಿರಲೇಬಾರ್ದು. ಶಾಸಕರ ಜವಾಬ್ದಾರಿ ಏನೇನಿದಾವೆ ಅಂತ ಹೇಳಿ ನೋಡಿ ಇಲ್ಲಿ. ಕ್ಷೇತ್ರದಲ್ಲಿ ಪ್ರವಾಸ ಕೈಗೊಂಡು ಜನರ ಸುಖ ದುಃಖಗಳನ್ನು ನೋಡಬೇಕು, ಭಾಗವಹಿಸಬೇಕು, ಸಮಸ್ಯೆಗಳಿಗೆ ಪರಿಹಾರ ಅರಿತುಕೊಳ್ಬೇಕು. ಇವೆಲ್ಲ ಏನಾಗಿದೆ ಮುಖ್ಯ ಜವಾಬ್ದಾರಿಯಾಗಿವೆ. ಜನ ಕಲ್ಯಾಣ ಯೋಜನೆಗಳಲ್ಲಿ ಅವರು ವಿಶೇಷ ಕಾಳಜಿಯನ್ನು ವಹಿಸಬೇಕು. ಜವಾಬ್ದಾರಿಯನ್ನು ನಿರ್ವಹಿಸಲು ಅನುಕೂಲವಾಗುವಂಥ ಅವರಿಗೆ ಸರ್ಕಾರ ಏನು ಮಾಡಬೇಕು, ಮಾಸಿಕ ವೇತನ ಮತ್ತು ಸವಲತ್ತುಗಳನ್ನು ನೀಡಿದೆ. ಕೆಲವು ಹಕ್ಕುಗಳು ಮತ್ತು ರಕ್ಷಣೆಗಳನ್ನು ಕೂಡ ಇವರು ಏನು ಮಾಡಿದ್ದಾರೆ ಅಂದರೆ ಪಡೆದುಕೊಂಡಿದ್ದಾರೆ. ಯಾಕೆಂದರೆ ವಿಧಾನಸಭೆಯ ಅಧಿಕಾರ ಮತ್ತು ಕಾರ್ಯಗಳೇನಿದ್ದಾವೆ ಅಂತಂದರೆ ವಾಸ್ತವವಾಗಿ ವಿಧಾನಸಭೆ ಏನಾಗ್ತದೆ, ರಾಜ್ಯದ ಶಾಸಕಾಂಗವಾಗಿದೆ. ಹಣಕಾಸು ವಿಷಯದಲ್ಲಿ ವಿಧಾನಸಭೆ ಏನು ಮಾಡ್ತದೆ, ನಿರ್ಣಾಯಕ ಅಧಿಕಾರವನ್ನು ಹೊಂದಿದೆ. ಪ್ರಮುಖವಾಗಿ ಮಂತ್ರಿಮಂಡಲದ ಮೇಲೆ ನಿಯಂತ್ರಣ ಅಥವಾ ಹತೋಟಿ ಇಟ್ಟುಕೊಂಡು ಅದರ ಕಾರ್ಯವನ್ನು ನಿಯಂತ್ರಿಸ್ತದೆ. ಮಂತ್ರಿಮಂಡಲದ ಕಾರ್ಯನೀತಿಗಳು ಅಸಮದಾಯಕವಾಗಿದ್ದರೆ ಅವಿಶ್ವಾಸ ಗೊತ್ತುಗಳು ಮಂಡಿಸಿ ಬಹುಮತ ಸಾಬೀತುಪಡಿಸಿದರೆ ಮಂತ್ರಿಮಂಡಲವನ್ನು ಏನು ಮಾಡ್ತದೆ, ವಜಾಗೊಳಿಸ್ತೈತೆ. ಅಂದರೆ ಬಹುಮತ ಇಲ್ಲಂದರೆ ಏನು ಮಾಡ್ತದೆ, ವಜಾ ಮಾಡ್ತದೆ. ವಿಧಾನಸಭೆಯ ಸದಸ್ಯರನ್ನು ಏನು ಮಾಡ್ತಾರೆ, ರಾಷ್ಟ್ರಾಧ್ಯಕ್ಷರು ಚುನಾವಣೆಯಲ್ಲಿ ಭಾಗವಹಿಸುವಂತೆ ಮಾಡ್ತಾರೆ. ಹಾಗಾದರೆ ಇವಾಗ ವಿಧಾನಸಭೆ ಆಯಿತು, ಈಗ ವಿಧಾನ ಪರಿಷತ್ತು. ಇದು ವಿಧಾನ ಪರಿಷತ್ತು MLC. ಈಗ ಪದವೀಧರ ಎಲೆಕ್ಷನ್ ನಡೀತಲ್ಲ, ಇದೆ ವಿಧಾನ ಪರಿಷತ್ತು ಎಲೆಕ್ಷನ್ನೇ ಅವು. MLC ಅಂದರೆ ಮೆಂಬರ್ ಆಫ್ ಲೆಜಿಸ್ಲೇಟಿವ್ ಅಸೆಂಬ್ಲಿ ಅಂತ. ಸಂಖ್ಯೆಯ ವಿಧಾನಸಭೆಯ ಒಟ್ಟು ಸದಸ್ಯರ ಸಂಖ್ಯೆ ಏನಂದರೆ 1/3ಕ್ಕಿಂತ ಹೆಚ್ಚಿರಬಾರ್ದು. ಕರ್ನಾಟಕದ ವಿಧಾನ ಪರಿಷತ್ ಸದಸ್ಯರ ಬಲ ಎಷ್ಟಂದರೆ 75. ಕೆಲವು ಸದಸ್ಯರನ್ನು ರಾಜ್ಯಪಾಲರು ಏನು ಮಾಡ್ತಾರೆ, ನಾಮಕರಣ ಮಾಡ್ತಾರೆ. ಇನ್ನುಳಿದವರು ವಿಧಾನಸಭೆಯ ಸದಸ್ಯರು, ಸ್ಥಳೀಯ ಸದಸ್ಯರು, ನೋಂದಾಯಿಸುವ ಪದವೀಧರರು ಮತ್ತು ಶಿಕ್ಷಕರು ಏನು ಮಾಡ್ತಾರೆ, ಇಲ್ಲಿ ಅವರನ್ನು ಆಯ್ಕೆ ಮಾಡ್ತಾರೆ. ಇವರ ಅಧಿಕಾರಾವಧಿ ಕೂಡ 6 ವರ್ಷಗಳು. 6 ವರ್ಷ ಏನಾಗಿದೆ ಇವ್ರದ್ದು ಅಧಿಕಾರ ಇದೆ. ಇವರು ಕನಿಷ್ಠ ಎಷ್ಟು ವರ್ಷ ಆಗಿರ್ಬೇಕಪ್ಪ ಅಂದರೆ 30 ವರ್ಷ ವಯಸ್ಸಾಗಿರ್ಬೇಕು. ಈಗ ರಾಜಕಾರಂಗ. ರಾಜಕಾರಂಗವು ರಾಜ್ಯಪಾಲ ಮತ್ತು ಮುಖ್ಯಮಂತ್ರಿಯನ್ನು ಒಳಗೊಂಡಿರ್ತದೆ. ಸಾಮಾನ್ಯವಾಗಿ ಅದರ ರಚನೆ ಮತ್ತು ಕಾರ್ಯಗಳು ಕೇಂದ್ರ ಸರ್ಕಾರದ ಕಾರ್ಯಾಂಗಕ್ಕೆ ಏನಾಗುತ್ತೆ, ಹೋಲಿಕೆ ಆಗ್ತೈತೆ. ಇವಾಗ ರಾಜ್ಯಪಾಲರು ಸಂವಿಧಾನಿಕವಾಗಿ ಯಾವುದೇ ಕಾರ್ಯಾಂಗದ ಮುಖ್ಯಸ್ಥರು, ಕಾರ್ಯಾಂಗದ ನಿಜವಾದ ಮುಖ್ಯಸ್ಥರು, ಮುಖ್ಯಮಂತ್ರಿಯವರು ರಾಜ್ಯಪಾಲರನ್ನು ರಾಷ್ಟ್ರಾಧ್ಯಕ್ಷರು ನೇಮಕ ಮಾಡ್ತಾರೆ. ರಾಜ್ಯಪಾಲರ ಅಧಿಕಾರಾವಧಿ ಎಷ್ಟಪ್ಪ ಅಂದರೆ ಅದು 5 ವರ್ಷ.
ಭಾರತದ ಇವರು ರಾಜ್ಯಪಾಲರ ಅರ್ಹತೆಗಳು ಏನಾಗಿರಬೇಕು ಅಂದರೆ, ಭಾರತ ಪ್ರಜೆ ಆಗಿರಬೇಕು, ಕನಿಷ್ಠ 35 ವರ್ಷ ವಯಸ್ಸಾಗಿರಬೇಕು, ಸಂಸತ್ತಿನ ಅಥವಾ ರಾಜ್ಯ ಶಾಸಕಾಂಗದ ಸದಸ್ಯರಾಗಿರಬಾರದು. ಈಗ ರಾಜ್ಯಪಾಲರ ಅಧಿಕಾರಗಳು. ರಾಜ್ಯಪಾಲರು ಮುಖ್ಯಮಂತ್ರಿಯನ್ನು ನೇಮಿಸಿ ಅವರ ಸಲಹೆ ಮೇರೆಗೆ ಏನು ಮಾಡ್ತಾರೆ? ಮಂತ್ರಿಮಂಡಲ ರಚನೆ ಮಾಡ್ತಾರೆ. ಶಾಸನ ಸಭೆಗಳು ಅಂಗೀಕರಿಸಿದ ವಿಧೇಯಕವು ಜಾರಿಗೆ ತರ್ತಾರೆ. ರಾಜ್ಯದಲ್ಲಿ ಸಂವಿಧಾನಿಕ ಅಸ್ಥಿರತೆ ಉಂಟಾದರೆ ರಾಜ್ಯಪಾಲರು ಏನು ಮಾಡ್ತಾರೆ? ರಾಷ್ಟ್ರಪತಿಯವರಿಗೆ ವರದಿ ನೀಡಿ ಅದರ ಕಾರ್ಯವನ್ನು ಏನು ಮಾಡ್ತಾರೆ? ವಜಾಪಡಿಸ್ತಾರೆ. ರಾಷ್ಟ್ರಾಧ್ಯಕ್ಷರು ರಾಜ್ಯ ಸರ್ಕಾರವನ್ನು ವಿಸರ್ಜಿಸಿ ರಾಜ್ಯದಲ್ಲಿ ರಾಷ್ಟ್ರಾಧ್ಯಕ್ಷರ ಆಡಳಿತ ಜಾರಿಯಲ್ಲಿರುವ ಅವಧಿಯಲ್ಲಿ ರಾಜ್ಯಪಾಲರು ಏನು ಮಾಡ್ತಾರೆ? ರಾಜ್ಯದ ಆಡಳಿತವನ್ನು ವಾಸ್ತವವಾಗಿ ನಡೆಸ್ಕೊಳ್ತಾರೆ. ಅಂದರೆ ಏನಂದರೆ, ರಾಷ್ಟ್ರದಲ್ಲಿ ರಾಷ್ಟ್ರಪತಿ ಏನು ಮಾಡ್ತಾರೆ? ರಾಜ್ಯದ ರಾಜ್ಯಪಾಲ ಇಲ್ಲಂದರೆ ಅವರ ಅಧಿಕಾರವನ್ನು ಇವರೇ ವಹಿಸ್ಕೊಳ್ತಾರೆ. ಮುಖ್ಯಮಂತ್ರಿ: ಕೇಂದ್ರದಲ್ಲಿ ಪ್ರಧಾನಿಯವರು ಸರ್ಕಾರದ ಮುಖ್ಯಸ್ಥರಾಗಿದ್ದರೆ ರಾಜ್ಯದಲ್ಲಿ ಮುಖ್ಯಮಂತ್ರಿ ಏನು ಮಾಡ್ತಾರೆ? ಮುಖ್ಯಸ್ಥರಾಗಿರ್ತಾರೆ. ವಿಧಾನಸಭೆಯಲ್ಲಿ ಬಹುಮತ ಪಡೆದ ಪಕ್ಷದ ಅಥವಾ ಗುಂಪಿನ ನಾಯಕರನ್ನು ಏನು ಮಾಡ್ತೀವಿ? ಮುಖ್ಯಮಂತ್ರಿಯನ್ನಾಗಿ ರಾಜ್ಯಪಾಲರು ನೇಮಕ ಮಾಡ್ತಾರೆ. ಮುಖ್ಯಮಂತ್ರಿಯವರ ಅಧಿಕಾರ ಮತ್ತು ಕಾರ್ಯಗಳನ್ನು. ಒಬ್ಬ ಮುಖ್ಯಮಂತ್ರಿ ಆಗಿದ್ದಾನೆಂದರೆ ಅವರು ಏನು ಅಧಿಕಾರಗಳಿದ್ದಾವೆ ಅಂತ ಹೇಳಿ ನೋಡ್ರಿ. ಮುಖ್ಯಮಂತ್ರಿಯವರು ಸಲಹೆ ಮೇರೆಗೆ ರಾಜ್ಯಪಾಲರು ಏನು ಮಾಡ್ತಾರೆ? ಮಂತ್ರಿಗಳನ್ನು ನೇಮಿಸ್ತಾರೆ. ಮುಖ್ಯಮಂತ್ರಿಯವರು ಮಂತ್ರಿಗಳಿಗೆ ಖಾತೆಗಳನ್ನು ನೀಡುವ ಮತ್ತು ಬದಲಾಯಿಸುವ ಅಧಿಕಾರವನ್ನು ಪಡೆದಿರ್ತಾರೆ. ಮಂತ್ರಿಗಳು ಪದಚ್ಯುತಗೊಳಿಸುವ ಅಧಿಕಾರ ಕೂಡ ಮುಖ್ಯಮಂತ್ರಿಗಿದೆ. ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಉತ್ತಮ ಸಂಬಂಧವನ್ನು ಹಂಚಿಕೊಳ್ಳುವ ಮುಖ್ಯ ಸಂಬಂಧಗಳನ್ನು ಏನು ಮಾಡ್ತಾರೆ? ಹಂಚಿಕೊಂಡು ಅವರ ಪ್ರಮುಖ ಪಾತ್ರವನ್ನು ಇದು ವಹಿಸ್ತದೆ. ಒಟ್ಟಿನಲ್ಲಿ ರಾಜ್ಯದ ಪ್ರಗತಿ ಏನು ಮಾಡ್ತದೆ? ಮುಖ್ಯಮಂತ್ರಿಯವರ ನೇತೃತ್ವದಲ್ಲಿ ನಡೀತದೆ. ಅದರ ನಿಯಂತ್ರಣ ಕೂಡ ಮಾಡುವಂಥ ಅಧಿಕಾರ ಅವರ ಮಂತ್ರಿಮಂಡಲಕ್ಕೆ ಇರ್ತೈತೆ. ಹೀಗೆ ಎರಡು ಅಧ್ಯಾಯಗಳನ್ನು ಮಾಡಿದೆವು ನಾವು, ಸಂಪೂರ್ಣವಾಗಿ ವಿಶ್ಲೇಷಣೆ ಮಾಡಿದ್ದೀನಿ. ಮುಂದಿನ ತರಗತಿಯಲ್ಲಿ ಏನು ಮಾಡೋಣ ಅಂದರೆ, 7ನೇ ತರಗತಿಯ
ಭಾಗ 2 ಅಲ್ಲಿ ಬರುವಂತಹ ಸಂಪೂರ್ಣವಾದ ಪೌರನೀತಿಯನ್ನು
ನೋಡೋಣ ಅಂತ ಹೇಳ್ತಾ ಇಲ್ಲಿಗೆ ಏನು ಮಾಡೋಣ ಅಂದರೆ ಈ ವಿಡಿಯೋನು ಮುಗಿಸ್ತಾ ಇದ್ದೀನಿ. Thanks for watching all.